ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಜೀವನ ಶೈಲಿಯ ಕಾಯಿಲೆಗಳು ಈ ಕುರಿತು ಶಿವಮೊಗ್ಗದ ತಜ್ಞ ವೈದ್ಯರಾದ ಡಾಕ್ಟರ್ ಎಸ್ ಬಿ ಹೆಗ್ಡೆ ಅವರಿಂದ ಮಾಹಿತಿ.
ನಾನು ಡಾಕ್ಟರ್ ಎಸ್ ಬಿ ಹೆಗ್ಡೆ ಅಂತ ಕನ್ಸಲ್ಟೆಂಟ್ ಫಿಸಿಷಿಯನ್. ಕಳೆದ ನಲವತ್ತಾರು ವರ್ಷಗಳಿಂದ ಶಿವಮೊಗ್ಗದಲ್ಲಿ ಸಲಹಾ ವೈದ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ನಾನೊಂದು ಮಲ್ನಾಡ್ ಹಾರ್ಟ್ ಫೌಂಡೇಶನ್ ಎಂಬ ಸ್ವಯಂ ಸೇವಾ ಸಂಸ್ಥೆಯನ್ನು ಸ್ಥಾಪಕ ಮಾಡಿಬಿಟ್ಟು ಅದರಲ್ಲಿ ಪ್ರತಿಯೊಬ್ಬರಿಗೂ ಜೀವನ ಶೈಲಿಯ ಮಹತ್ವದ ಬಗ್ಗೆ ತರಬೇತಿಯನ್ನು ನೀಡ್ತಾ ಇದ್ದೀನಿ. ನಾವು ಇತ್ತೀಚಿನ ದಿನದಲ್ಲಿ ತುಂಬ ಜೀವನ ಶೈಲಿಯ ಕಾಯಿಲೆಗಳನ್ನು ನೋಡ್ತಾ ಇರ್ತೀವಿ. ಉದಾಹರಣೆಗಾಗಿ ಹೇಳೋದಾದರೆ, ಒಬ್ಬರು ವೀರಪ್ಪ ಅಂತ ಅವರ ಅಣ್ಣ ನನ್ಗೆ ಬಂದುಬಿಟ್ಟು ನನ್ನ ಭೇಟಿ ಮಾಡಿದರು. ಅವರಿಗೆ ನಲವತ್ತೈದು ವಯಸ್ಸು, ಸಕ್ಕರೆ ಕಾಯಿಲೆ ಇತ್ತು, ಆಮೇಲೆ ಬ್ಲಡ್ ಪ್ರೆಷರ್ ಕಾಯಿಲೆ ಇತ್ತು ಮತ್ತು ಒಂದು ಹೃದಯಘಾತನೂ ಆಗಿತ್ತು. ಅವರ ತಮ್ಮ ಮೂವತ್ತೈದು ವಯಸ್ಸಲ್ಲೇ ಸಕ್ಕರೆ ಕಾಯಿಲೆ ಮತ್ತು ಬ್ಲಡ್ ಪ್ರೆಷರ್ ಮತ್ತು ಹಾರ್ಟ್ ಅಟ್ಯಾಕಿಂದ ತೀರ್ಕೊಂಡಿದ್ರು. ಇದು ಒಬ್ಬರ ಮನೆಯಲ್ಲೆಲ್ಲ, ತುಂಬ ಮನೆಯಲ್ಲಿ ನಾವು ಈ ಥರದ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇರ್ತೀವಿ. ಯಾಕೆ ಅಂದರೆ ಜೀವನ ನಮ್ಮ ಜೀವನ ಶೈಲಿ ಸರಿಯಾಗಿ ಇಲ್ಲದೆ ಇರೋದ್ರಿಂದ. ಇದೇ ರೀತಿ ಹಲವಾರು ಕಾಯಿಲೆಗಳು ಜೀವನ ಶೈಲಿಯಿಂದ ಉದ್ಭವವಾಗುತ್ತೆ. ಕೆಲವರಿಗೆ ಒಬೆಸಿಟಿ, ಸ್ಥೂಲಕಾಯ ಇರ್ಬೋದು, ಕೆಲವರಿಗೆ ಸಕ್ಕರೆ ಕಾಯಿಲೆ ಇರ್ಬೋದು, ಅವರಿಗೆ ಹೃದಯಕ್ಕೆ ಸಂಬಂಧಪಟ್ಟದ ಕಾಯಿಲೆ ಇರ್ಬೋದು, ಇನ್ನು ಕೆಲವರಿಗೆ ಕೊಲೆಸ್ಟ್ರಾಲ್ನ ಸಮಸ್ಯೆ ಇರ್ಬೋದು, ಪಾರ್ಶ್ವವಾಯು ಸ್ಟ್ರೋಕ್ ಇರ್ಬೋದು, ಶ್ವಾಸಕೋಶದ ಕಾಯಿಲೆಗಳು ಇರ್ಬೋದು, ಉದ್ವೇಗ, ಖಿನ್ನತೆ, ಮೆಂಟಲ್ ಡಿಸಾರ್ಡರ್ ಇರ್ಬೋದು. ಇವೆಲ್ಲ ನಿಷ್ಕ್ರಿಯ ಜೀವನ ಶೈಲಿಯಿಂದ ಬರುವಂಥ ಕಾಯಿಲೆಗಳು. ನಾವು ಇತ್ತೀಚಿನ ದಿನದಲ್ಲಿ ಸ್ಥೂಲಕಾಯ, ಅತಿ ಬೊಜ್ಜು, ಒಬೆಸಿಟಿ ಒಂದು ಸಾಂಕ್ರಾಮಿಕ ರೋಗವಾಗಿ ಹಬ್ಬುತ್ತಾ ಇದೆ. ಇದರಿಂದ ಹಲವಾರು ಕಾಯಿಲೆಗಳು ಉತ್ಪನ್ನವಾಗ್ತಾ ಇದೆ. ಉದಾಹರಣೆಗಾಗಿ ಸಕ್ಕರೆ ಕಾಯಿಲೆ, ಬ್ಲಡ್ ಪ್ರೆಷರು, ಕೊಲೆಸ್ಟ್ರಾಲ್ನ ಸಮಸ್ಯೆ, ಹಾರ್ಟ್ ಅಟ್ಯಾಕು, ಸಂಧಿವಾತ, ಕ್ಯಾನ್ಸರ್, ಸೊಂಟ ನೋವು, ಪಾರ್ಶ್ವವಾಯು, ಉಸಿರಾಟದಲ್ಲಿ ತೊಂದರೆ, ಮಾನಸಿಕ ಒತ್ತಡ. ಹಾಗಿದ್ದರೆ ಸ್ಥೂಲಕಾಯನ್ನು ನಿರ್ವಹಣೆ ಮಾಡೋದು ಹೇಗೆ? ಮುಖ್ಯವಾಗಿ ನಾವು ಎರಡು ವಿಷಯಗಳನ್ನು ಗಮನಿಸಬೇಕು. ನಾವು ತೆಗೆದುಕೊಳ್ಳುವ ಆಹಾರ, ನಾವು ಮಾಡೋದು ವ್ಯಾಯಾಮ. ಎರಡನೇದಾಗಿ ಸಕ್ಕರೆ ಕಾಯಿಲೆ. ಸಕ್ಕರೆ ಕಾಯಿಲೆಯು ಹಾಗೆ ಒಂದು ಸಾಂಕ್ರಾಮಿಕ ರೋಗವಾಗಿ ನಮ್ಮ ದೇಶದಲ್ಲಿ ಹಬ್ಬುತ್ತಾ ಇದೆ. ಅದು ಎಳೆ ಪ್ರಾಯದಲ್ಲಿ ನಮ್ಮ ಕುಟುಂಬದಲ್ಲಿ ಸಕ್ಕರೆ ಕಾಯಿಲೆ ಇಲ್ಲದೇ ಇದ್ದರೂ ಕಾಣಿಸ್ಕೊಳ್ತಾ ಇದೆ. ಇದನ್ನು ಸಕ್ಕರೆ ಕಾಯಿಲೆ ಬರದೇ ಇರುವುದಾಗಿ ಮುಖ್ಯವಾಗಿ ನಾವು ಏನು ಮಾಡಬೇಕು ಅಂದರೆ, ನಮ್ಮ ಜೀವನ ಶೈಲಿಯನ್ನು ಸರಿಯಾಗಿ, ನಮ್ಮ ತೂಕವನ್ನು ನಮ್ಮ ನಿರ್ದಿಷ್ಟವಾದ ವಯಸ್ಸು ಮತ್ತು ಎತ್ತರದ ಪ್ರಮಾಣಕ್ಕೆ ನಾವು ಇಟ್ಟುಕೊಂಡಲ್ಲಿ, ನಾವು ಸತತ ವ್ಯಾಯಾಮ ಮಾಡೋದ್ರಲ್ಲಿ, ನಾವು ತಗೊಳ್ಳುವ ಆಹಾರದಲ್ಲಿ ಇದನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಮತ್ತು ಕೆಲವೊಂದು ಆಹಾರ ಪದಾರ್ಥಗಳನ್ನು ನಾವು ತ್ಯಜಿಸಿದಲ್ಲಿ ಸಕ್ಕರೆ ಕಾಯಿಲೆ ಬರದೇ ಇರೋ ಹಾಗೆ ನೋಡಬಹುದು. ಅದೇ ಬಂದು ಪಕ್ಷ ಬಂದಲ್ಲಿಯೂ ಅದನ್ನು ಸರಿಯಾಗಿ ಇಟ್ಟುಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ಬೋದು. ಇನ್ನು ಬ್ಲಡ್ ಪ್ರೆಷರ್, ಬ್ಲಡ್ ಪ್ರೆಷರ್ನ ಬಗ್ಗೆ ಹೇಳೋದಾದರೆ ತುಂಬ ಜನರಿಗೆ ಸಾಧಾರಣ ಒಂದು ಮೂವತ್ತು ಪರ್ಸೆಂಟ್, ನೂರರಲ್ಲಿ ಮೂವತ್ತು ಪರ್ಸೆಂಟ್ ಬ್ಲಡ್ ಪ್ರೆಷರ್ ಇರುತ್ತೆ. ಆದರೆ ಮುಖ್ಯವಾಗಿ ಇಲ್ಲಿ ತಿಳ್ಕೊಳ್ಬೇಕಾದ ವಿಷಯ ಏನೆಂದರೆ, ನಮ್ಮ ದೇಶದಲ್ಲಿ ಅದರಲ್ಲಿ ಖಾಲಿ ಒಂದು ಹದಿನೆಂಟು ಪರ್ಸೆಂಟ್ ಜನರ ಬ್ಲಡ್ ಪ್ರೆಷರ್ ಮಾತ್ರ ಅದು ಕಂಟ್ರೋಲಲ್ಲಿ ಇರುತ್ತೆ. ಬ್ಲಡ್ ಪ್ರೆಷರ್ ಮತ್ತು ಸಕ್ಕರೆ ಕಾಯಿಲೆ ಈ ಎರಡು ಕಾಯಿಲೆಗಳು ದೇಹದಲ್ಲಿ ಯಾವುದೋ ಒಂದು ಚಿಹ್ನೆಯಲ್ಲಿ ಇರದೇ ಬರುವಂಥ ಕಾಯಿಲೆಗಳು. ಇದನ್ನು ನಾವು ನಲವತ್ತು ವಯಸ್ಸು ಆದ ಮೇಲೆ ನಮ್ಮ ರಕ್ತದಲ್ಲಿ ಎಷ್ಟು ಸಕ್ಕರೆ ಇದೆ, ನಮ್ಮ ಬ್ಲಡ್ ಪ್ರೆಷರ್ನ ಪ್ರಮಾಣ ಏನಿದೆ ಅಂತ ನಾವು ತಿಳಿದುಕೊಳ್ಳೋದು ಮುಖ್ಯ. ಯಾಕೆಂದರೆ ಒಂದು ಪಕ್ಷ ನಮ್ಮದು ಸಕ್ಕರೆ ಕಾಯಿಲೆ ಇದ್ದಲ್ಲಿ ಅಥವಾ ಬ್ಲಡ್ ಪ್ರೆಷರ್ನ ಪ್ರಮಾಣ ಜಾಸ್ತಿ ಇದ್ದಲ್ಲಿ ಅದನ್ನು ಕಂಟ್ರೋಲಲ್ಲಿ ಇಟ್ಕೊಂಡಾಗ ಅದರಿಂದಾಗುವ ತೊಡಕುಗಳನ್ನು ನಾವು ನಿವಾರಣೆ ಮಾಡಿಕೊಳ್ಬೋದು. ಉದಾಹರಣೆಗಾಗಿ ಪಾರ್ಶ್ವವಾಯು, ಹೃದಯಾಘಾತ, ಹಾರ್ಟ್ ಫೇಲ್ಯೂರ್ ಮತ್ತು ಹೃದಯ ಸ್ತಂಭನೆ. ಅಧಿಕ ರಕ್ತ ಒತ್ತಡವನ್ನು ತಡೆಗಟ್ಟಲು ನಾವು ನಮ್ಮ ತೂಕವನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಇಟ್ಟುಕೊಳ್ಬೇಕು, ಉಪ್ಪಿನ ಸೇವನೆಯನ್ನು ಕಮ್ಮಿ ಮಾಡಬೇಕು, ಸೂಪರ್ ಮಾರ್ಕೆಟ್ ತಿಂಡಿ ತಿನಿಸುಗಳನ್ನು ಬಿಟ್ಟು ಬಿಡಬೇಕು. ಒಂದು ಪಕ್ಷ ಈ ಕಾಯಿಲೆಯಲ್ಲಿ ಬಂದಲ್ಲಿ ನಾವು ಅದನ್ನು ಸರಿಯಾಗಿ ನಿಯಂತ್ರಣದಲ್ಲಿ ಇಟ್ಟುಕೊಂಡಾಗ ಅದರಿಂದ ಆಗುವ ತೊಡಕುಗಳನ್ನು ನಾವು ತುಂಬ ಕಮ್ಮಿ ಮಾಡಿಕೊಳ್ಬೋದು. ಹೃದಯಾಘಾತ, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಇತ್ತೀಚಿನ ದಿನದಲ್ಲಿ ನೀವು ಕೇಳಿದ ಹಾಗೆ ಭಾಳಷ್ಟು ಜನರಿಗೆ ಆಗ್ತಾ ಇರುತ್ತೆ. ಗಂಭೀರವಾದ ವಿಷಯ ಏನಂದರೆ, ಕಂಪ್ಲೀಟಾಗಿ ನಾವು ಇದನ್ನು ಅವಾಯ್ಡ್ ಮಾಡ್ಬೋದು ನಮ್ಮ ಜೀವನ ಶೈಲಿಯನ್ನು ಸರಿಪಡಿಸ್ಕೊಂಡ್ರೆ. ದಿನನಿತ್ಯದ ವ್ಯಾಯಾಮ, ಆಹಾರ ಇದರಲ್ಲಿ ನಾವು ಯಾವುದು ತಿನ್ನಬೇಕು ಯಾವುದು ಬಿಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದರೆ, ಅದನ್ನು ದುಶ್ಚಟಗಳನ್ನು ದೂರ ಇಟ್ಟರೆ, ತಂಬಾಕಿನ ಸೇವನೆ, ಮದ್ಯಪಾನ ಸೇವನೆ ಅಥವಾ ಒಂದು ಪಕ್ಷ ಆ ಮನುಷ್ಯನಲ್ಲಿ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಇದ್ದಲ್ಲಿ ಅದನ್ನು ಸರಿಪಡಿಸಿಕೊಂಡಲ್ಲಿ ಎಷ್ಟೋ ಮಟ್ಟಿಗೆ ಹೃದಯಾಘಾತವನ್ನು ಆಗುವ ಸಂದರ್ಭವನ್ನು ನಾವು ಕಮ್ಮಿ ಮಾಡಿಕೊಳ್ಬೋದು. ಹೆಚ್ಚಿನಾಗಿ ದುಶ್ಚಟಗಳನ್ನು ದೂರ ಇಡಬೇಕು, ಬೊಜ್ಜನ್ನು ವ್ಯಾಯಾಮ ಮತ್ತು ಆಹಾರ ಪಥ್ಯಗಳ ಮೂಲಕ ಕಡಿಮೆಗೊಳಿಸಬೇಕು, ತೂಕವನ್ನು ಸಮತೋಲನದ ಸ್ಥಿತಿಗೆ ತರಬೇಕು. ಒಂದು ಪಕ್ಷ ಸಕ್ಕರೆ ಕಾಯಿಲೆ ಅಥವಾ ಈ ಎಲ್ಲ ಕಾಯಿಲೆಗಳು ನಾವು ಇದ್ದಲ್ಲಿ ಅದನ್ನು ಕಂಟ್ರೋಲಲ್ಲಿ ಇಟ್ಟುಕೊಂಡಾಗ ಅದರಿಂದ ಆಗುವ ತೊಡಕುಗಳನ್ನು ನಾವು ನಿವಾರಿಸಬಹುದು. ಇವೆಲ್ಲ ಕಾರಣದಿಂದಲೇ ಸ್ಟ್ರೋಕು ಪ್ರತಿಯೊಬ್ಬರಲ್ಲಿ ಎಳೆಯ ಪ್ರಮಾಣದಲ್ಲಿ, ಎಳೆಯ ವಯಸ್ಸಲ್ಲಿಯೇ ಕಾಣಿಸಿಕೊಳ್ತದೆ. ಇದನ್ನು ನಿವಾರಿಸಲು ನಾವು ಮುಖ್ಯವಾಗಿ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ, ಅಧಿಕ ರಕ್ತ ಒತ್ತಡ, ಬ್ಲಡ್ ಪ್ರೆಷರ್, ಸಕ್ಕರೆ ಕಾಯಿಲೆ, ತಂಬಾಕಿನ ಸೇವನೆ, ಕೊಬ್ಬು ಜಾಸ್ತಿ ಇದ್ದರೆ ಅದನ್ನು ಸೀಮಿತದಲ್ಲಿ ಇಟ್ಕೊಳ್ಳುವುದು ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಕಾರಣ ಸ್ಟ್ರೋಕ್ ಆಗಲು ಎಟ್ರಲ್ ಫಿಬ್ರಿಲೇಷನ್ ಅಂತ, ಹೃದಯದ ಬಡಿತದಲ್ಲಿ ಏರುಪೇರು. ಮುಖ್ಯವಾಗಿ ಎಲ್ಲ ಕಾಯಿಲೆಗಳನ್ನು ದೂರ ಇಡಲು ನಮ್ಮ ಜೀವನ ಶೈಲಿಯೇ ಮುಖ್ಯ. ಅದನ್ನು ಮಾನಸಿಕ ಒತ್ತಡ, ಇತ್ತೀಚಿನ ದಿನದಲ್ಲಿ ಮಾನಸಿಕ ಒತ್ತಡ ಕಾಯಿಲೆಗಳು ತುಂಬ ಪ್ರಮಾಣದಲ್ಲಿ ಕಾಣಿಸ್ಕೊಳ್ತದೆ. ಆ್ಯಂಡ್ ಸ್ವಲ್ಪ ಪ್ರಮಾಣದ ಮಾನಸಿಕ ಒತ್ತಡ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಅಗತ್ಯವಾದ ವಸ್ತು. ಆದರೆ ಅಸೂಯೆ, ದ್ವೇಷ, ಸಂಶಯ, ಕೋಪ ಮಾಡುವುದು, ತಪ್ಪಭಿಪ್ರಾಯ ಮತ್ತು ಪ್ರತ್ಯೇಕವಾದ ಮನೋಭಾವ ಎಂಬ ಇತ್ಯಾದಿ ಮನಸ್ಸಿನ ನಕಾರಾತ್ಮಕ ಭಾವನೆಗಳು, ನಾವು ಇಂಗ್ಲೀಷಲ್ಲಿ ನೆಗೆಟಿವ್ ಸ್ಟ್ರೆಸ್ ಅಂತ ಏನು ಹೇಳ್ತೀವಿ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇವುಗಳು ಶರೀರದ ರಾಸಾಯನಿಕ ಸಮತೋಲನವನ್ನು ಏರ್ಪೇರು ಮಾಡ್ತದೆ. ಅದೇ ರೀತಿ ದಯೆ, ಕರುಣೆ, ಸಹಾಯ ಮಾಡೋ ಮನಸ್ಸು, ಶಾಂತಿ ಇತ್ಯಾದಿಗಳು ಸಕಾರಾತ್ಮಕ ಭಾವನೆಗಳು ಒಂದು ಮನುಷ್ಯನಲ್ಲಿ ಇದ್ದಲ್ಲಿ ಇದಕ್ಕೆ ನಾವು ಪಾಸಿಟಿವ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಎಂಡಾರ್ಫಿನ್ ಎಂಬ ರಸಾಯನ ಉತ್ಪತ್ತಿಯಾಗಿ ನಾವು ಕ್ಷೇಮದಲ್ಲಿರುವಂತೆ ಮಾಡ್ತದೆ. ಮಾನಸಿಕ ಒತ್ತಡ ಮತ್ತು ಖಿನ್ನತೆಯನ್ನು ಕಮ್ಮಿ ಮಾಡಲು ನಾವು ಆರೋಗ್ಯಕರ ಆಹಾರವನ್ನು ಸೇವನೆ ಮಾಡಬೇಕು, ದಿನನಿತ್ಯ ವ್ಯಾಯಾಮ ಮಾಡಬೇಕು, ಐದರಿಂದ ಆರು ಗಂಟೆ ಕಾಲ ನಿದ್ದೆ ಮಾಡಬೇಕು. ನಾವು ಒತ್ತಡ ನಿರ್ವಹಣೆ, ಯೋಗಾಸನ, ಪ್ರಾಣಾಯಾಮ ಇವನ್ನು ಮಾಡಬೇಕು. ಕ್ಯಾನ್ಸರ್ ಕಾಯಿಲೆ ನೀವೆಲ್ಲ ಕೇಳಿ ತಿಳಿದಂತೆ ಇತ್ತೀಚಿನ ದಿನದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೂ ಕಾರಣ ನಮ್ಮ ಜೀವನ ಶೈಲಿಯೇ. ಉದಾಹರಣೆಗಾಗಿ ತಂಬಾಕಿನ ಸೇವನೆ, ಅತಿ ಹೆಚ್ಚಿನ ಮದ್ಯ ಸೇವನೆ, ದೇಹದಲ್ಲಿ ಬೊಜ್ಜು, ಜಡ ಜೀವನ. ಇದನ್ನು ಕಮ್ಮಿ ಮಾಡಲು ದೇಹದ ತೂಕವನ್ನು ಸಮತೋಲನದಲ್ಲಿ ಇಟ್ಕೊಳ್ಬೇಕು, ದಿನಾ ವ್ಯಾಯಾಮ ಮಾಡಬೇಕು, ಆಹಾರಕರ ಸೇವನೆಯನ್ನು ಆರೋಗ್ಯವನ್ನು ಸೇವನೆ ಮಾಡೋದು ಅತ್ಯಗತ್ಯ. ತಂಬಾಕಿನ ಸೇವನೆಯಿಂದ ಹಲವಾರು ಕಾಯಿಲೆಗಳು ಉದ್ಭವವಾಗುತ್ತೆ. ಉದಾಹರಣೆಗಾಗಿ ಹೃದಯದ ಕಾಯಿಲೆಗಳು, ಕ್ಯಾನ್ಸರ್, ಸಕ್ಕರೆ ಕಾಯಿಲೆಗಳು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಸಿ ಒ ಪಿ ಡಿ, ಅಕಾಲಿಕ ಮರಣಕ್ಕೂ ತಂಬಾಕು ಒಂದು ಕಾರಣ. ಆದ್ದರಿಂದ ಸಿಗರೇಟು ಮತ್ತು ತಂಬಾಕಿನಿಂದ ನಾವು ದೂರವಿರೋದೇ ಉತ್ತಮ. ಇನ್ನು ಆಹಾರದ ಕ್ರಮ ಹೇಗಿರಬೇಕು ಎನ್ನುವುದನ್ನು ಒಂದು ವಿಮರ್ಶಿಸೋಣ. ನಾವು ಇದುವರೆಗೂ ವಿಮರ್ಶೆ ಮಾಡಿದ ಕಾಯಿಲೆಗಳನ್ನು ತಡೆಗಟ್ಟಲು ನಮ್ಮ ಸರಿಯಾದ ಆಹಾರ ಪದ್ಧತಿ ಅತ್ಯಗತ್ಯ. ಇದು ನಮ್ಮೆಲ್ಲರ ಕುಟುಂಬದಿಂದಲೇ ಶುರುವಾಗಬೇಕು. ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ನ ಬಳಕೆ ಕಮ್ಮಿ ಮಾಡಬೇಕು, ಸಕ್ಕರೆ, ಸಿಹಿ ಪದಾರ್ಥ, ಕರಿದ ತಿಂಡಿಗಳನ್ನು ಕಮ್ಮಿ ಮಾಡಬೇಕು, ಹೆಚ್ಚು ಹಣ್ಣು, ತರಕಾರಿ, ಇಡೀ ಧಾನ್ಯಗಳನ್ನು ಉಪಯೋಗ ಮಾಡಬೇಕು. ಆಹಾರದ ತಯಾರಿಯ ವಿಧಾನವನ್ನು ನಾವು ಬದಲಾಯಿಸಬೇಕು. ಎಣ್ಣೆಯ ಕರಿದ ತಿಂಡಿಯ ಬದಲಾಗಿ ಮೈಕ್ರೋವೇವನ್, ಫ್ರೈಯರ್ಸ್ ಬಳಕೆ ಮಾಡಿ ಆಹಾರ ತಯಾರ ಮಾಡಬೇಕು. ನಾವು ಪ್ರತಿನಿತ್ಯ ಉಪಯೋಗಿಸುವ ಎಣ್ಣೆಯನ್ನು ಪ್ರತಿಯೊಬ್ಬನಿಗೆ ಎರಡು ಚಮಚದ ಪ್ರಮಾಣದಲ್ಲಿ ಉಪಯೋಗಿಸಬೇಕು. ಡಾಲ್ಡಾ, ವನಸ್ಪತಿ, ಪಾಮ್ ಆಯಿಲ್, ಕೊಬ್ಬರಿ ಎಣ್ಣೆ, ಬೆಣ್ಣೆ, ತುಪ್ಪ ಇದರ ಬಳಕೆ ಮಾಡೋದನ್ನು ಬಿಟ್ಟು ಬಿಡಬೇಕು. ಸೂರ್ಯಕಾಂತಿ ಎಣ್ಣೆ, ಶೇಂಗಾ ಎಣ್ಣೆ, ಆಲಿವ್ ಎಣ್ಣೆ ಉಪಯೋಗಿಸಬಹುದು. ಬೇಕರಿ ಆಹಾರಗಳು, ರೆಡ್ ಪ್ರೋಸೆಸ್ಡ್ ಮೀಟ್ ತಿನಿಸುಗಳನ್ನು ಬಳಕೆ ಮಾಡಬಾರದು. ಆರ್ಟಿಫಿಷಿಯಲ್ ಜ್ಯೂಸ್ಗಳು, ಎನರ್ಜಿ ಡ್ರಿಂಕ್ಸ್ನ ಬಳಕೆ ಮಾಡಬಾರದು. ರಿಫೈನ್ಡ್ ಶುಗರ್, ಸಕ್ಕರೆ ಬಳಕೆ ಕಮ್ಮಿ ಮಾಡಬೇಕು. ಇದರಿಂದ ಸಕ್ಕರೆ ಕಾಯಿಲೆ, ಅಧಿಕ ರಕ್ತದೊತ್ತಡ, ಸ್ಥೂಲಕಾಯ ಆಗುವುದನ್ನು ಕಮ್ಮಿ ಮಾಡಬಹುದು. ಮಾಂಸಾಹಾರಕ್ಕಿಂತ ಸಸ್ಯಾಹಾರಿ ಆಹಾರವೇ ಒಳ್ಳೆಯದು. ಮಾಂಸಾಹಾರದಲ್ಲಿ ಚರ್ಮರಹಿತ ಕೋಳಿ ಮಾಂಸ, ಮೀನು ಉಪಯೋಗ ಮಾಡಬಹುದು. ಕುರಿ ಮಾಂಸ, ಆಡು, ಹಂದಿ ಮಾಂಸದಲ್ಲಿ ಕೊಲೆಸ್ಟ್ರಾಲ್ನ ಅಂಶ ಅಧಿಕ ಇರೋದ್ರಿಂದ ಬಳಕೆ ಅಷ್ಟು ಸೂಕ್ತವಲ್ಲ. ದೈಹಿಕ ವ್ಯಾಯಾಮ, ನಿಯಮಿತ ವ್ಯಾಯಾಮ, ಯಾವುದೇ ರೀತಿಯ ದೈಹಿಕ ಚಟುವಟಿಕೆ ದೇಹ ಮತ್ತು ಮನಸ್ಸನ್ನು ಸುಸ್ಥಿತಿಯಲ್ಲಿ ಇಡಲು ಸಹಕಾರ ಆಗಿರ್ತದೆ. ಇದು ಅಲ್ಲದೆ ನಮ್ಮ ದೇಹದ ತೂಕವನ್ನು ಸಮತೋಲನದಲ್ಲಿ ಇಡಲು, ಬೊಜ್ಜಿನಂಶವನ್ನು ಕಮ್ಮಿ ಮಾಡಲು, ಸಕ್ಕರೆ ಕಾಯಿಲೆ, ಅಧಿಕ ರಕ್ತದೊತ್ತಡ, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನು ನಿಯಂತ್ರಣದಲ್ಲಿ ಇಡಲು ಮತ್ತು ಒಂದು ಪಕ್ಷ ಈ ಕಾಯಿಲೆ ಬಂದಲ್ಲಿ ಅದನ್ನು ಬಹಳಷ್ಟು ಚೆನ್ನಾಗಿ ಕಂಟ್ರೋಲಲ್ಲಿ ಇಡಲು ದೈನಂದಿನ ವ್ಯಾಯಾಮ ಅತ್ಯಗತ್ಯ. ವ್ಯಾಯಾಮದಲ್ಲಿ ಹಲವಾರು ಥರದ ವ್ಯಾಯಾಮ ಇದೆ. ಉದಾಹರಣೆಗಾಗಿ ನಡಿಗೆ, ಟೆನ್ನಿಸ್, ಈಜುವುದು, ಜಾಗಿಂಗ್ ಇತ್ಯಾದಿಗಳು. ಆದರೆ ಎಲ್ಲ ವ್ಯಾಯಾಮದಲ್ಲಿ ನಡಿಗೆ ಅತ್ಯಂತ ಸರಳವಾದ ಮತ್ತು ಪ್ರತಿಯೊಬ್ಬರಿಗೂ ಸರಿ ಹೊಂದುವಂಥ ವ್ಯಾಯಾಮ. ಯಾಕೆಂದರೆ ಇಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳ ಅವಶ್ಯಕತೆ ಇಲ್ಲ, ಯಾವುದೇ ಖರ್ಚು ವೆಚ್ಚಗಳಿಲ್ಲ, ಸಂಗಾತಿಯ ಅವಶ್ಯಕತೆ ಇಲ್ಲ. ಎಲ್ಲ ವಯಸ್ಸಿನವರು ಇದನ್ನು ಮಾಡ್ಬೋದು. ಆದರೆ ಯಾವುದೇ ವ್ಯಾಯಾಮ ಮಾಡಿದರೂ ಅದು ನಿರಂತರವಾಗಿರಬೇಕು. ವಾರದಲ್ಲಿ ನೂರೈವತ್ತು ನಿಮಿಷ ಕಡ್ಡಾಯವಾಗಿ ಮಾಡಬೇಕು. ವ್ಯಾಯಾಮದಿಂದ ತೂಕವನ್ನು ನಿಯಂತ್ರಣದಲ್ಲಿ ಇರಬಹುದು ಮತ್ತು ಮೂಳೆಗಳ ದುರ್ಬಲಗಳನ್ನು ತಡೆಯಬಹುದು. ಇನ್ನೊಂದು ಮುಖ್ಯವಾದ ವಿಷಯ ಏನೆಂದರೆ, ವ್ಯಾಯಾಮ ಹೃದಯ ಸಂರಕ್ಷಿಸುವ ಒಳ್ಳೆಯ ಕೊಬ್ಬಿನಂಶ ಹೆಚ್ಚು ಮಾಡುವ ಒಂದೇ ಒಂದು ಉಪಾಯ. ಹೇಗೆ ತಿನ್ನುವುದು, ನಿದ್ದೆ ಮಾಡುವುದು, ಹಲ್ಲುಜ್ಜುವುದು ದಿನನಿತ್ಯದ ಅಂಗವಾಗಿರುತ್ತದೋ ಹಾಗೆ ವ್ಯಾಯಾಮ ಪ್ರತಿನಿತ್ಯ ಜೀವನದ ಅಂಗವಾಗಿರಬೇಕು. ನಲವತ್ತು ವಯಸ್ಸಾದ ಮೇಲೆ ಪ್ರಥಮ ಬಾರಿಗೆ ವ್ಯಾಯಾಮ ಮಾಡುವಲ್ಲಿ ಡಾಕ್ಟ್ರುಗಳ ಸಲಹೆ ಕೇಳಿ ಮುಂದುವರಿಯುವುದು ಉತ್ತಮ. ಸಾವಿರಾರು ಅರ್ಥಗಳಿಂದ ತುಂಬಿದ ಅರ್ಥಗರ್ಭಿತ ಯೋಗ ಎಂಬ ಎರಡೇ ಅಕ್ಷರದ ಶಬ್ದ ನಮ್ಮ ಜೀವನದ ಸುಯೋಗ. ಯೋಗಾಭ್ಯಾಸ ಮಾಡೋದರಿಂದ ಹೆಚ್ಚಿನ ಉಪಯೋಗವಿದೆ. ಯೋಗಾಭ್ಯಾಸ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಸಮತೋಲನದಲ್ಲಿ ಇಡುತ್ತದೆ. ಕ್ವಾಲಿಟಿ ಆಫ್ ಲೈಫ್ ಅನ್ನು ಹೆಚ್ಚು ಮಾಡುತ್ತದೆ. ಕೊನೆಯಲ್ಲಿ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಜೀವನ ಶೈಲಿ ಜೀವನದ ಹಂತದ ಮೊದಲಲ್ಲೇ ಇರಬೇಕು. ವೈದ್ಯರು ನಿಮಗೆ ಸಕ್ಕರೆ ಕಾಯಿಲೆ ಇದೆ, ಬಿ ಪಿ ಇದೆ, ಕೊಲೆಸ್ಟ್ರಾಲ್ ಇದೆ, ಕ್ಯಾನ್ಸರ್ ಇದೆ ಎಂದು ಲೇಬಲ್ ಹಾಕಿದ ಮೇಲಲ್ಲ. ಜೀವನ ಶೈಲಿಯನ್ನು ಕಾರ್ಯರೂಪಕ್ಕೆ ತರುವುದು ನಮ್ಮ ಕೈಯಲ್ಲೇ ಇದೆ. ಕಾರ್ಯರೂಪಕ್ಕೆ ತಂದು ಅದನ್ನು ನಮ್ಮ ಜೀವನದಲ್ಲಿ ಅವಲಂಬಿಸಿಕೊಂಡಲ್ಲಿ ಎಷ್ಟೋ ತೊಡಕುಗಳನ್ನು ಬರದ ಹಾಗೆ ನೋಡಬಹುದು. ಬನ್ನಿ, ನಾವೆಲ್ಲ ಆರೋಗ್ಯವಂತರಾಗಿರೋಣ.
ಜೀವನ ಶೈಲಿಯ ಕಾಯಿಲೆಗಳು ಈ ಕುರಿತು ಶಿವಮೊಗ್ಗದ ತಜ್ಞ ವೈದ್ಯರಾದ ಡಾಕ್ಟರ್ ಎಸ್ ಪಿ ಹೆಗ್ಡೆ ಅವರಿಂದ ಮಾಹಿತಿಯನ್ನು ಆಲಿಸಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂದಿತು.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.